ನಗರಸಭೆ ಅಧಿಕಾರಿಗಳಿಂದ ಕನ್ನಡ ನಾಮಫಲಕ ಅಳವಡಿಸದ ಮಳಿಗೆಗಳಿಗೆ ಇಂದು ಶಾಕ್ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಅಂಗಡಿ ಮಳಿಗೆಗಳ ಪರಿಶೀಲನೆ ನಡೆಸಿ ಕನ್ನಡ ಕಡ್ಡಾಯ ನಾಮಫಲಕ ಹಾಕದ ಮಳಿಗೆಗಳಿಗೆ ನಗರಸಭೆ ಅಧಿಕಾರಿಗಳಿಂದ ದಂಡ ವಿಧಿಸಿದ್ದಾರೆ.
ಕಟ್ಟಿ ಅಲ್ವಾ? ಸರಿ ಸರ್, ಕಟ್ತೀನಿ ಬಿಡಿ ಸರ್, ಮಾಡಿಸ್ತೀನಿ ಅದು.
ಇಲ್ಲ, ಇವಾಗ.
ವಿಜಯನಗರ.
ನಗರಸಭೆ ಆಯುಕ್ತ ಮಂಜುನಾಥ್ ನೇತೃತ್ವದಲ್ಲಿ 60% ಕನ್ನಡ ನಾಮಫಲಕ ಹಾಕದ ಮಾಲೀಕರಿಗೆ ದಂಡ ಹಾಕಿ ಎಚ್ಚರಿಕೆ ನೀಡಿದ್ದಾರೆ.
ನಾಳೆನೇ ಚೇಂಜ್ ಮಾಡಿ, ಯಾಕೆಂದ್ರೆ ನಿಮ್ದು ಬರೀ ಇಂಗ್ಲೀಷಲ್ಲೇ ಬೋರ್ಡ್ ಇದೆ, ಕನ್ನಡ ಬೋರ್ಡೇ ಇಲ್ಲ ನಿಮ್ದು. ನೀವು ಮಾಡಿಲ್ಲ ಅಂದ್ರೆ ನಾಳಿದ್ದು ನಾನೇ ಚೇಂಜ್ ತೆಗ್ದಾಕ್ಬಿಡ್ತೀನಿ ಬೋರ್ಡ್ ನೋಡಿ. ನಿಮ್ಗೆ
ಎತ್ತಿ ಅದು ಒಳ ತಕೊಳ್ಳಿ.
ಬೇಕಾಗುತ್ತೆ ಈಗ ನೋಡಿ, ಗೊತ್ತಿಲ್ಲ ಅಂದ್ರೆ ದಂಡ ಹಾಕಿ ಅವ್ರಿಗೆ. ಈ ದಿನ ಮಂಡ್ಯ ವ್ಯಾಪ್ತಿನಲ್ಲಿ ಎಲ್ಲ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡದ ಬೋರ್ಡು 60 ಭಾಗ ಮತ್ತು ಇಂಗ್ಲೀಷ್ನ ಭಾಗ 40 ಭಾಗ ಏನು ಒಂದು ಸರ್ಕಾರದ ಆದೇಶ ಇದೆ, ಆ ಪರಿಪಾಲನೆ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟು ಎಲ್ಲ ಅಂಗಡಿಗಳಿಗೆ ಇದನ್ನು ಪರಿಶೀಲನೆ ಮಾಡಿ ಯಾರು ಬೋರ್ಡ್ ಹಾಕ್ಕೊಂಡಿಲ್ಲ ಅವರಿಗೆ ನೋಟಿಸ್ ಕೊಡೋಕೆ ಹೇಳಿದರು. ಅದೇ ರೀತಿ ನಾವು ಒಂದೂವರೆ ತಿಂಗಳ ಹಿಂದೆ ಎಲ್ಲರಿಗೂ ಕೂಡ ನೋಟಿಸ್ ಕೊಟ್ಟಿದ್ವಿ. ಕೆಲವರು ಒಂದು ಬೋರ್ಡ್ಗಳನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ, ಆದರೆ ಕೆಲವರು ಇನ್ನೂ ಬದಲಾವಣೆ ಮಾಡ್ಕೊಂಡಿಲ್ಲ. ಅದರಿಂದ ಈ ದಿನ ಸ್ಥಳ ಪರಿಶೀಲನೆ ಮಾಡಿ ಆ ಅಂಗಡಿಗಳನ್ನು ನೋಡಿ ವೆದರ್ ಅವ್ರ ಬೋರ್ಡ್ಗಳನ್ನ ಚೇಂಜ್ ಮಾಡ್ಕೊಂಡಿದ್ದಾರಾ ಇಲ್ವೋ ಅಂತೇಳಿ ನಾವು ಪರಿಶೀಲನೆ ಮಾಡಿದ್ವಿ. ಇಲ್ಲಿ ಮಂಡ್ಯ ನಗರದ VV ರೋಡಲ್ಲಿ ಇನ್ನೂ ಕೆಲವು ಬೋರ್ಡ್ಗಳು ಕೂಡ ಬದಲಾವಣೆ ಆಗಿಲ್ಲ. ಅಂಥವ್ರಿಗೆ ಈ ದಿನ ದಂಡ ಹಾಕ್ತಾ ಇದ್ದೀವಿ ಮತ್ತು ಅವ್ರಿಗೆ ಎಚ್ಚರಿಕೆ ಕೊಟ್ಟು ಒಂದು ವಾರ 15 ದಿನದೊಳಗಡೆ ಅದನ್ನು ಬದಲಾವಣೆ ಮಾಡ್ಕೋಬೇಕು, ಇಲ್ಲ ಅವರ ಟ್ರೇಡ್ ಲೈಸೆನ್ಸ್ನೇ ರದ್ದು ಮಾಡೋದಕ್ಕೆ ಕ್ರಮ ವಹಿಸ್ತೀವಿ ಅಂತೇಳಿ ಅವ್ರಿಗೆಲ್ಲ ಈ ದಿನ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇದೇ ವೇಳೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಆದೇಶ ಬರುತ್ತೆ ಕನ್ನಡದ ಬೋರ್ಡ್ ಮೇಲೆ, 60ರಷ್ಟು ಕನ್ನಡವನ್ನ ನಿಮ್ಮ ಬೋರ್ಡ್ನಲ್ಲಿ ಹಾಕ್ಬೇಕು.
ರಾಜ್ಯದಲ್ಲಿ ವರ್ತಕರು ಹಾಕುವ ನಾಮಫಲಕವನ್ನ ಕನ್ನಡದಲ್ಲಿ ಹಾಕುವ ಕಡ್ಡಾಯ ಆದೇಶವನ್ನ ಮಾಡಬೇಕು ಅಂತೇಳಿ ಬಹುದಿನದ ಹೋರಾಟಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಿಂದಿನ ತಿಂಗಳು ಆದೇಶವನ್ನು ಮಾಡಿದರೆ 60 ಭಾಗದಷ್ಟು ಕನ್ನಡವನ್ನ ನಾಮಫಲಕವನ್ನು ಅಳವಡಿಸಬೇಕು ಅನ್ನೋ ಆದೇಶವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನಾವೆಲ್ಲರೂ ಒತ್ತಾಯ ಹಾಕಿದ ಮೇಲೆ ಮಂಡ್ಯದಲ್ಲೂ ಕಳೆದ 4-5 ಬಾರಿ ನಾಮಫಲಕದಲ್ಲಿ ಕನ್ನಡ ಕಡ್ಡಾಯಗೊಳಿಸಬೇಕು ಅನ್ನೋ ಹೋರಾಟವನ್ನ ಕನ್ನಡ ಸೇನೆ ಮಾಡ್ಕೊಂಡು ಬಂದಿದೆ.